ಆಗ ರಾವಣನು ರಾವಣಿಗೂ ಕೂಡ ಪ್ರತಿಯಾಗಿ ಸೌಮಿತ್ರಿಯು ಕೂಡ ಪ್ರಯೋಗ ಮಾಡಿದ ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಓಂ ಹ್ಮ್ ಯಾವುದು ನಾವು ನೋಡ್ಬೇಕಾದ ಈಗ ಇಪ್ಪತ್ತ ಐದು. ಗುರುರಾಜ ಹೇಳಿ. ರಥಾದವಪ್ಲುತ್ಯ ಸರಾವಣೋಪಿ
ರಥಾದವಪ್ಲುತ್ಯ ಸ ರಾವಣೋಪಿ ರಥಾದವಪ್ಲುತ್ಯ ಸ ರಾವಣೋಪಿ
ಕ್ಷಣಾದಭಿದ್ರುತ್ಯ ಬಲಾಚ್ಚಕರ್ಷ
ಕ್ಷಣಾದಭಿದ್ರುತ್ಯ ಬಲಾಚ್ಚಕರ್ಷ ಕ್ಷಣಾದಭಿದ್ರುತ್ಯ ಬಲಾಚ್ಚಕರ್ಷ
ಯಾವತ್ ಸ ತಾವತ್ ಸ್ಮರತಿ ಸ್ಮ ರೂಪಂ
ಯಾವಸ್ಸ ತಾವತ್ ಸ್ಮರತಿ ಸ್ಮ ರೂಪಂ ಯಾವಸ್ಸ ತಾವತ್ ಸ್ಮರತಿ ಸ್ಮ ರೂಪಂ.
ಶೇಷಂ ನಿಜಂ ಶೇಷ ಶೇಷಶಯಾನುಜನ್ಮ.
ಶೇಷಂ ನಿಜಂ ಶೇಷಶಯಾನುಜನ್ಮ ಶೇಷಂ ನಿಜಂ ಶೇಷಶಯಾನುಜನ್ಮ.
ರಾವಣೋಪಿ ರಥಾದವಪ್ಲುತ್ಯ ಕ್ಷಣಾತ್ ಅಭಿದ್ರುತ್ಯ ಬಲಾತ್ ಚಕರ್ಷ. ಆ ಮೂರ್ಛೆಗೆ ಅವಾಪ್ತ ಮೋಹ, ಹಿಂದೆ ಮೂರ್ಛೆಗೆ ಬಿದ್ದಿದ್ದ ಲಕ್ಷ್ಮಣ ಆಗ ಕೂಡ್ಲೆ ರಥದಿಂದ ಕೆಳಕ್ಕೆ ಇಳಿದು ಲಕ್ಷ್ಮಣನಿದ್ದಲ್ಲಿಗೆ ಓಡಿ ಬಂದ. ಓಡಿ ಬಂದವನೇ ಬಲಾತ್ ಚಕರ್ಷ, ಅವನ ಶರೀರವನ್ನು ಬಲಾತ್ಕಾರದಿಂದ ಎಳೆದ. ಯಾವತ್ ಸತಾವತ್ ಸ್ಮರತಿ ಸ್ಮ ರೂಪಂ, ಆದ್ರೆ ಶೇಷಶಯಾನುಜನ್ಮ, ಶೇಷಶಾಯಿಯಾದ ಶ್ರೀರಾಮನ ಅನುಜನ್ಮ, ಶೇಷಶಾಯಿಯಾದ ನಾರಾಯಣನ ನಂತರದಲ್ಲೇ ಹುಟ್ಟಿದವ, ಮರುಕ್ಷಣದಲ್ಲೇ ಹುಟ್ಟಿದವ ಅವನು ಲಕ್ಷ್ಮಣ. ಶೇಷ ಶೇಷಶಯಾನುಜನ್ಮ ನಿಜಂ ಶೇಷಂ ರೂಪಂ ಸ್ಮರತಿ ಸ್ಮ. ಯಾವಾಗ ಅವನು ಎಳಿಲಿಕ್ಕೆ ಶುರು ಮಾಡಿದ್ನೋ ತಾವತ್, ಆವಾಗ ಲಕ್ಷ್ಮಣನು ತನ್ನ ನಿಜವಾದ ಶೇಷ ರೂಪವನ್ನ ಸ್ಮರಣೆ ಮಾಡಿಕೊಂಡ. ಸ್ಮರಣೆ ಮಾಡಿದ್ರಿಂದ ಏನಾಯ್ತು ಅಂದ್ರೆ, ಅವನು ಎಳಿಲಿಕ್ಕೆ ಶುರು ಮಾಡುವಷ್ಟರಲ್ಲಿ ವಸ್ತುತಃ ಯಾವತ್ ಸ ಚಕರ್ಷ ತಾವದೇವ, ಅದೇ ಹೊತ್ತಿಗೆ ಅವನು ಸ್ಮರಣೆ ಮಾಡಿ ಆಗಿತ್ತು. ಹಾಗಾಗಿ ಅವನಿಗೆ ಅಲ್ಲುಗಾಡಿಸ್ಲಿಕ್ಕೆ ಆಗ್ಲಿಲ್ಲ. ಅದು ಮತ್ತೆ ಮುಂದೆ ಬರುತ್ತೆ. ರಥಾತ್ ಅವಪ್ಲುತ್ಯ ಸ ರಾವಣಃ ಸಹ ದಶಾನನಃ ರಥಾತ್ ಸ್ಯಂದನಾತ್ ಅವಪ್ಲುತ್ಯ ಅಭಿದ್ರುತ್ಯ ಲಕ್ಷ್ಮಣಂ ಪ್ರತಿ ಅಭಿದ್ರುತ್ಯ. ಅವಪ್ಲುತ್ಯ ಅಂದ್ರೆ ಇಳಿದು, ಅವರುಹ್ಯ ಅವರುಹ್ಯ ಲಕ್ಷ್ಮಣಂ ಪ್ರತಿ ಅವಧೃತ್ಯ ಬಲೇನ ತಂ ಆ ಆಕರ್ಷತ್. ಪರಂತು ತಾವದೇವ ಸಮಯೇ ತಾವತ್ ಸಹ ನಾರಾಯಣಂ ಶ್ರೀರಾಮಚಂದ್ರಂ ಅನುಸೃತ್ಯೈವ ಯಃ ಜಜಾನ ಶೇ ಶೇಷರೂಪಿ ಲಕ್ಷ್ಮಣಃ ಸ್ವಂ ಮೂಲಂ ಸ್ವಂ ನಿಜಂ ಇತ್ಯುಕ್ತೆ ಆತ್ಮೀಯಂ ಸ್ವರೂಪಂ ಇತ್ಯರ್ಥಃ. ಸ್ವಂ ಆತ್ಮೀಯಂ ರೂಪಂ ಶೇಷಂ ಸಹ ಅಸ್ಮರತ್. ರಥಾತ್ ಪಂಚಮಿ ಏಕ ಅವಪ್ಲುತ್ಯ ಲ್ಯಪ್ರತ್ಯಂತಮ ಅವ್ಯಯಂ ಸಃ ಪುಲ್ಲಿಂಗ ಪ್ರಥಮ ಏಕ ರಾವಣಃ ಪುಲ್ಲಿಂಗ ಪ್ರಥಮ ಏಕ ಅಪಿ ಅವ್ಯಯ ಕ್ಷಣಾತ್ ಪಂಚಮಿ ಏಕ ಅಭಿದ್ರುತ್ಯ. ಇಲ್ಲಿ ಕ್ಷಣಾತ್ ಅನ್ನೋದು ಒಂದು ಕ್ಷಣ ಅಂತ, ಒಂದು ಕ್ಷಣದಲ್ಲಿ ಅಂತ, ಕ್ಷಣ ಮಾತ್ರಂ ಪಂಚಮಿ ಏಕ ಅಭಿದ್ರುತ್ಯ ಲ್ಯಪ್ರತ್ಯಂತಮವ್ಯಯಂ ಬಲಾತ್ ಪಂಚಮಿ ಏಕ ಚಕರ್ಷ ಏಕ ಕರ್ಷಧಾತು ಕೃಷತಿ ಕರ್ಷತಿ ಹ್ಮ್ ಕರ್ಷ ಆಕರ್ಷಣೆ. ಯಾವತ್ ತಾವತ್ ಇದು ಜೋಡಿ ಪದ. ಯಾವತ್ ಅದು ನಪುಂಸಕಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ತಾವತ್ ನಪುಂಸಕಲಿಂಗ ಪ್ರಥಮ ಏಕ. ಸ್ಮರತಿ ಸ್ಮರತಿ ಸ್ಮ ಅಂತ ಬಂದಾಗ ಅದು ಭೂತಾರ್ಥ, ಸ್ಮರತಿ ಅನ್ನೋದು ಲಟ್. ರೂಪಂ ನಪುಂಸಕಲಿಂಗ ದ್ವಿತೀಯ ಏಕ. ಆ ಶೇಷಂ ನಿಜಂ ರೂಪಂ ಆತ್ಮೀಯಂ ರೂಪಂ ಇತ್ಯರ್ಥಃ. ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗ ಅದು ನಿಜಂ ರೂಪಂ ಶೇಷಂ. ಶೇಷೇ ಶೇತೆ ಇತಿ ಶೇಷಶಯಃ. ಶೇಷಶಯಃ ಶೇಷಶಯಂ ಅನು ಅನುಜನ್ಮ ಯಸ್ಯ ಸಹ ಶೇಷಶಯ ಶೇಷಶಯಂ ಅನುಜನ್ಮ ಯಸ್ಯ ಸಹ ಶೇಷಶಯ ಅನುಜನ್ಮ.
ಮುಂದಿನ ಶ್ಲೋಕಕ್ಕೆ ಹೋಗೋಣ. ಸುಧಾ ಅವ್ರು ಹೇಳಿ. ವಿಂಶದ್ಭಿರಾಪ್ಯಾತ್ಮಭುಜೈಃ ಪ್ರಗೃಹ್ಯ
ವಿಂಶದ್ಭಿರಾಪ್ಯಾತ್ಮಭುಜೈಃ ಪ್ರಗೃಹ್ಯ ವಿಂಶದ್ಭಿರಪ್ಯಾತ್ಮಭುಜೈಃ ಪ್ರಗೃಹ್ಯ
ದುಷ್ಟೇನ ಕೃಷ್ಟೋಪಿ ಚಚಾಲನಾಯಂ
ದುಷ್ಟೇನ ಕೃಷ್ಟೋಪಿ ಚಚಾಲನಾಯಂ ದುಷ್ಟೇನ ಕೃಷ್ಟೋಪಿ ಚಚಾಲನಾಯಂ
ಗಿರಿಸ್ತನೀ ಸಪ್ತ ಸಮುದ್ರವಸ್ತ್ರ
ಗಿರಿಸ್ತನೀ ಸಪ್ತ ಸಮುದ್ರವಸ್ತ್ರ ಗಿರಿಸ್ತನೀ ಸಪ್ತ ಸಮುದ್ರವಸ್ತ್ರ
ಮಹೀಚಕಂಪೆ ಮಹಿಳೇವ ಭೀತ.
ಮಹೀಚಕಂಪೆ ಮಹಿ ಮಹಿಳೇವ ಭೀತಾ ಮಹೀಚಕಂಪೆ ಮಹಿಳೇವ ಭೀತಾ.
ವಿಂಶದ್ಭಿಃ ಆತ್ಮಭುಜೈಃ ದುಷ್ಟನಾದ ರಾವಣನಿಂದ ಇಪ್ಪತ್ತು ತೋಳುಗಳನ್ನ ಬಲಾತ್ಕಾರವಾಗಿ ಕೈ ಹಾಕಿ ಎತ್ತಿದ್ರೂ ಕೂಡ ನಾಯಂ ಚಚಾಲ, ಇವನು ಅಲುಗಾಡ್ಲಿಲ್ಲ. ಆದ್ರೆ ಭೂಮಿ ಕಂಪಿಸಿತು. ಬೆಟ್ಟಗಳನ್ನೇ ಎದೆಯಾಗಿಸಿಕೊಂಡ, ಸಪ್ತ ಸಮುದ್ರವನ್ನೇ ಬಟ್ಟೆಯಾಗಿ ಉಟ್ಟ ನಾರೀಮಣಿಯಾದ ಭೂತಾಯಿ ಮಹಿಳೆಯೊಬ್ಬಳು ಅವಳ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಬಂದಾಗ ಹೇಗೆ ಭೀತಿಗೊಳ್ತಾಳೋ ಹಾಗೆ ಶೇಷನನ್ನ ಮುಟ್ಲಿಕ್ಕೆ ಬಂದಾಗ ಭೂಮಿಯೇ ಕಂಪಿಸಿದ್ಲು. ಇವನ ಮೇಲೆ ಕೈ ಹಾಕ್ತಾನೆ ಈ ರಾವಣ ಅಂದ್ರೆ ಭೂಮಿಗೆ ಆಧಾರವಾಗಿರುವ ಶೇಷನನ್ನೇ ಅವನು ಅಲುಗಾಡಿಸ್ಲಿಕ್ಕೆ ಹೊರಟ ಹಾಗಾಯ್ತು. ಯಾಕೆಂದ್ರೆ ಅವನಿಗೆ ಮೂಲ ರೂಪ ಸ್ಮರಣೆಯಾಗಿತ್ತು. ಆದ್ರಿಂದ ಶೇಷ ಅಲುಗಾಡಿದ ಅಂದ್ರೆ ಸಮಸ್ತ ಉಳಿದ ಎಲ್ಲ ಪ್ರಪಂಚವೂ ಕೂಡ ಅಲುಗಾಡುತ್ತೆ. ಹಾಗಾಗಿ ತುಂಬಾ ಸುಂದರವಾದ ರೀತಿಯ ಒಂದು ವಿಷಯ ಇದು. ಅಂದ್ರೆ ಇಪ್ಪತ್ತು ತೋಳುಗಳನ್ನೂ ಹಾಕಿದ ಅಂದ್ರೆ ಪೂರ್ಣ ಪ್ರಯತ್ನ ಹಾಕಿ ಎಳಿ ಎಳೆದಾಡ್ದ ಅಂತ ಅರ್ಥ.
ಅದಕ್ಕೊಂದು ಉದಾಹರಣೆಯಾಗಿ ಅಂದ್ರೆ ಆ ವರ್ಣನೆಯ ರೂಪದಲ್ಲಿ ಚಚಾಲ ಪೃಥ್ವಿ ಸಹಮೇರು ಮಂದರ ಸಸಾಗರಾನೈವ ಚಚಾಲ ಲಕ್ಷ್ಮಣ ಅಂತ ನಿರ್ಣಯದಲ್ಲಿ ಬಂದ ಮಾತು. ಅದನ್ನ ಗಿರಿಸ್ತನಿ ಸಪ್ತ ಸಮುದ್ರ ವಸ್ತ್ರ ಅನ್ನುವ ವಿಶೇಷಣದಿಂದ ಭೂಮಿಯನ್ನ ಹೊಗಳಿದ್ದಾರೆ. ದುಷ್ಟ ವಿಂಶದ್ಭಿಹಿ ತೃತೀಯ ಬಹು ಆತ್ಮಭುಜೈಹಿ ಪುಲ್ಲಿಂಗ ತೃತೀಯ ಬಹು ಪ್ರಗೃಹ್ಯ ಲ್ಯಪ್ರತ್ಯಂತಮವ್ಯಯಂ ದುಷ್ಟೇನ ತೃತೀಯ ಏಕ ಕೃಷ್ಟಃ ಪುಲ್ಲಿಂಗ ಪ್ರಥಮ ಏಕ ಅಪಿ ಅವ್ಯಯ ಕೃಷ್ಟೋಪಿ ಪೂರ್ವರೂಪ ಸಂಧಿ ಚಚಾಲ ಚಲಗತೌ ಲಿಟ್ ಪ್ರಥಮ ಏಕ ನ ಅಯಂ ನಾಯಂ ಪೂರ್ವರೂಪ ಅಯಂ ಪುಲ್ಲಿಂಗ ಪ್ರಥಮ ನ ಆಯಂ ನಾಯಂ ಸವರ್ಣ ದೀರ್ಘ ಅಯಂ ಪುಲ್ಲಿಂಗ ಪ್ರಥಮ ಏಕ ಗಿರಿಸ್ತನೀ ಗಿರಯಃ ಸ್ತನೌ ಇವ ಯಸ್ಯಾಹ ಸಾ ಗಿರಿಸ್ತನೀ ಸ್ತ್ರೀಲಿಂಗ ಪ್ರಥಮ ಏಕ ಸಪ್ತ ಸಮುದ್ರ ವಸ್ತ್ರ ಸಪ್ತ ಚತೆ ಸಮುದ್ರಾಃ ಸಪ್ತ ಸಮುದ್ರಾಃ ಸಮುದ್ರಾಃ ಸಪ್ತ ಸಮುದ್ರಾಃ ವಸ್ತ್ರಮಿವ ಯಸ್ಯಾಹ ಸಾ ಸಪ್ತ ಸಮುದ್ರ ವಸ್ತ್ರೋ ಮಹೀ ಸ್ತ್ರೀಲಿಂಗ ಪ್ರಥಮ ಏಕ ಚಕಂಪೆ ಕಪಿಚಲನೆ ಲಿಟ್ ಪ್ರಥಮ ಏಕ ಮಹಿಳಾ ಇವ ಸ್ತ್ರೀಲಿಂಗ ಪ್ರಥಮ ಏಕ ಇವ ವ್ಯಯ ಮಹಿಳೆಯವ ಗುಣ ಭೀತಾ ಕ್ತ ಪ್ರತ್ಯಂತ ಶಬ್ದ ಪುಲ್ಲಿಂಗ ಸ್ತ್ರೀಲಿಂಗ ಪ್ರಥಮ ಏಕ. ಚೈತನ್ಯವರು ಹೇಳಿ. ಭೂಮಂಡಲಂ ಸರ್ಷಪಕಲ್ಪಮಲ್ಪಂ
ಭೂಮಂಡಲಂ ಸರ್ಷಪಕಲ್ಪಮಲ್ಪಂ ಭೂಮಂಡಲಂ ಸರ್ಷಪಕಲ್ಪಮಲ್ಪಂ.
ವಿಭಾತಿ ಪಾತಾಳ ಸಮೇತಮೇತತ್
ವಿಭಾತಿ ಪಾತಾಳಸಮೇತಮೇತತ್ ವಿಭಾತಿ ಪಾತಾಳಸಮೇತಮೇತತ್.
ಸಹಸ್ರಮೂರ್ಧ್ನೋಸ್ಯ ಬತೈಕಮೂರ್ಧ್ನಿ
ಸಹಸ್ರಮೂರ್ಧ್ನೋऽಸ್ಯ ಬತೈಕಮೂರ್ಧ್ನಿ ಸಹಸ್ರಮೂರ್ಧ್ನೋऽಸ್ಯ ಬತೈಕಮೂರ್ಧ್ನಿ.
ಪ್ರಸಹ್ಯ ಕೋ ನಾಮ ಹರೇತ್ತಮೇನಂ.
ಪ್ರಸಹ್ಯ ಕೋ ನಾಮ ಹರೇತ್ತಮೇನಂ ಪ್ರಸಹ್ಯ ಕೋ ನಾಮ ಹರೇತ್ತಮೇನಂ.
ಭೂಮಂಡಲಂ ಸರ್ಷಪಕಲ್ಪ ಮಾತ್ರಂ. ಭೂಮಂಡಲ ಅನ್ನೋದು ಶೇಷನ ತಲೆಯ ಮೇಲೆ ಒಂದು ಸಣ್ಣ ಸಾಸಿವೆ ಕಾಳು ಇದ್ದ ಹಾಗೆ. ಸಮಸ್ತ ಬ್ರಹ್ಮಾಂಡವನ್ನೇ ತಲೆ ಮೇಲೆ ಹೊತ್ತವ, ಇಡೀ ಜಗತ್ತನ್ನೇ ಹೊತ್ತವ. ಅದರಲ್ಲಿ ಭೂಮಂಡಲ ಒಂದು ಸಣ್ಣ ಸಾಸಿವೆ ಗಾಳಿನ ಗಾತ್ರ ವಸ್ತು ಅಷ್ಟೇ. ವಿಭಾತಿ, ಅದು ಚಂದದಲ್ಲಿ ಹೊಳೆಯತ್ತೆ. ಪಾತಾಳ ಸಮೇತ ಮೇತತ್, ಕೇವಲ ಒಂದು ಯಾವುದೋ ತುಂಡಲ್ಲ, ಸಮಗ್ರ ಹದಿನಾಲ್ಕು ಲೋಕದ ಪಾತಾಳದ ಭಾಗದ ತನಕದ ಎಲ್ಲವೂ ಕೂಡ ಇದೇ ಭೂಮಂಡಲದಲ್ಲಿದೆ ಅಂತ ನಮ್ಗೆ ಅರ್ಥ ಆಗತ್ತೆ. ಪಾತ ಅಧೋಮುಖವಾದ ಭವನಗಳಿಂದ ಕೂಡಿದ ಭೂಮಂಡಲ ಅದು ಅಂತ. ಸತ್ಯಲೋಕ ಪರ್ಯಂತಂ, ಬ್ರಹ್ಮಾಂಡದ ಎಲ್ಲ ಸಂಗತಿಗಳು ಕೂಡ ಸರ್ಷಪದಂತೆ ಭೂಮಿಯನ್ನ ಆವರಿಸಿಕೊಂಡಿದೆ. ಅಂದ್ರೆ ಆ ಭೂಮಿಯ ಸ್ವರೂಪವನ್ನೇ ಹೇಳ್ತಾ ಇದೆ. ಅದು ಶೇಷನ ತಲೆ ಮೇಲೆ ಕೂತಿದೆ. ಸಹಸ್ರ ಮೂರ್ಧ್ನಃ ಅಸ್ಯ, ಸಾವಿರಾರು ತಲೆಗಳಿಂದ ಕೂಡಿದ ಈತನ ಏಕಮೂರ್ಧ್ನಿ, ಒಂದು ತಲೆಯ ಒಂದು ಭಾಗದಲ್ಲಿ ಪ್ರಸಹ್ಯ ಕೋನಾಮ ಹರೇತ್ತಮೇನನ್, ಇಂಥ ಭೂಮಿಯ ಭಾರವನ್ನ ಹೊತ್ತಿರುವ ಶೇಷನ ತಾಕತ್ತು ಬರೀ ಸಾವಿರ ತಲೆಗಳಲ್ಲಿ ಒಂದು ತಲೆಯ ಮೇಲೆ ಒಂದು ಸಣ್ಣ ಕಣದಂತೆ ತುಂಬಿಕೊಂಡಿದೆ. ಅಂತಹ ಶೇಷನನ್ನು ಕೋನಾಮ ಹರೇತ್ ತಾದೃಶಂ ಏನಂ ಕೋನಾಮ ಹರೇತ್ ಪ್ರಸಹ್ಯ, ಬಲಾತ್ಕಾರ ಮಾಡಿ ಯಾರು ತಾನೇ ಈ ಶೇಷನನ್ನ ಎಳೆದಾಡಬಲ್ಲ. ಇದು ಸೇಮ್ ಕಥೆ, ಅಂದ್ರೆ ಇದೇ ತರದ ಒಂದು ಪ್ರವೃತ್ತಿ ಪ್ರ ಪರಿಸ್ಥಿತಿ ಬಲರಾಮನಿಗೂ ಉಂಟಾಗಿತ್ತು. ಬಲರಾಮನು ಕೂಡ ಪ್ರಲಂಬಾಸುರನಿಂದ ಒಂದು ಕ್ಷಣದಲ್ಲಿ ಘಾಸಿಯೊಳಗಾದಾಗ ಶೇ ಕೃಷ್ಣನ ಸ್ಮರಣೆ ಸ್ಮರಣೆಯಿಂದ ತನ್ನ ಮೂಲ ರೂಪವನ್ನ ಮತ್ತೆ ನೆನೆಸುವಂತಾಯಿತು. ಆದ್ರಿಂದ ಪ್ರಲಂಬಾಸುರ ಆ ಶೇಷನ ಭಾರವನ್ನು ಹೊರಲಾರದೆ ಭೂಮಿಯಲ್ಲಿ ಬಿದ್ದು ನಷ್ಟವಾದ, ಸತ್ತೇ ಹೋದ. ಹಾಗೆ ಇಲ್ಲಿ ಶ್ರೀರಾಮಚಂದ್ರನನ್ನ ಅವನು ಅಣ್ಣ ಅಂತ ಭಾವಿಸುವುದಷ್ಟೇ ಅಲ್ಲದೆ ತನ್ನ ಅಂತರಂಗದ ಬಂಧು ಅಂತಾನೆ ಭಾವಿಸಿದ್ದಾದ್ರಿಂದ ರಾವಣವನನ್ನ ಎಳೆದಾಡಿ ಅಥವಾ ಮತ್ತೆ ರಾಮನನ್ನ ಹೇಗಾದ್ರೂ ಹಿಂಗೆ ಹೆಂಡತಿ ಬೇಕಾ ತಮ್ಮ ಬೇಕಾ ವಾಪಸ್ ಹೋಗು ಅಂತ ಹೀಗೆ ಅವನನ್ನ ಭಾವನಾತ್ಮಕವಾಗಿ ಕಟ್ಟಿ ಹಾಕುವ ಪ್ರಯತ್ನಕ್ಕೆ ಸೋಲುಂಟಾಯಿತು. ಭೂಮಂಡಲಂ, ಭೂಮಂಡಲವು ನಪುಂಸಕಲಿಂಗ ಪ್ರಥಮ ಏಕ. ಸರ್ಷಪಕಲ್ಪ ಮಾತ್ರಂ, ಸರ್ಷಪಕಲ್ಪಂ ಸರ್ಷಪೇನ ಕಲ್ಪಂ ಸರ್ಷಪಕಲ್ಪಂ.
ನಪುಂಸಕಲಿಂಗ ಪ್ರಥಮ ಏಕ, ಅಲ್ಪಂ ನಪುಂಸಕಲಿಂಗ ಪ್ರಥಮ ಏಕ, ವಿಭಾತಿ ಲಟ್ ಪ್ರಥಮ ಏಕ, ಪಾತಾಳ ಸಮೇತಂ ಪಾತಾಳೇನ ಸಮೇತಂ ಪಾತಾಳ ಸಮೇತಂ ಅಥವಾ ಪಾತಾಳ ಮೊದಲಾದವುಗಳು ಅಂತ ಇಟ್ಕೊಂಡ್ರೆ ಪಾತಾಳೈಹಿ ಸಮೇತಂ ಪಾತಾಳ ಸಮೇತಂ. ಏತತ್ ನಪುಂಸಕಲಿಂಗ ಪ್ರಥಮ ಏಕ, ಸಹಸ್ರಮೂರ್ಧ್ನಃ ಸಹಸ್ರಂ ಮೂರ್ಧಾನಃ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ, ಷಷ್ ಷಷ್ಠಿ ಏಕ, ಮೂರ್ಧ್ನಃ ಮೂರ್ಧ್ನೋಃ ಮೂರ್ಧ್ನಾಂ ಅಸ್ಯ ಷಷ್ಠಿ ಏಕ, ಬತ ಅವ್ಯಯ ಏಕಮೂರ್ಧ್ನಿ ಏಕಶ್ಚಾಸೋ ಮೂರ್ಧಾ ಚ ಏಕಮೂರ್ ಮೂರ್ಧಾ ತಸ್ಮಿನ್ ಏಕಮೂರ್ಧ್ನಿ ಪ್ರಸಹ್ಯ ಲ್ಯಪ್ರತ್ಯಯಂತಮವ್ಯಯಂ ಕಹ ಪುಲ್ಲಿಂಗ ಪ್ರಥಮ ಏಕ, ನಾಮ ಅವ್ಯಯ, ಹರೇತ್ ಲಿಟ್ ವಿಧಿಲಿಂಗ್ ಪ್ರಥಮ ಏಕ, ತಂ ದ್ವಿತೀಯ ಏಕ, ಏನಂ ದ್ವಿತೀಯ ಏಕ. ಮೇಘ ಅವ್ರು ಹೇಳಿ. ಕ್ರುದ್ಧೋಭಿನಿಷ್ಪತ್ಯ ಮರುತ್ತನೂಜಃ
ಕ್ರುದ್ಧೋಭಿನಿಷ್ಪತ್ಯ ಮರುತ್ತನೂಜಃ ಕ್ರುದ್ಧೋಭಿನಿಷ್ಪತ್ಯ ಮರುತ್ತನೂಜಃ
ಪ್ರೋದ್ಯಮ್ಯ ಮುಷ್ಟಿಂ ಪ್ರಜಹಾರ ಘೋರಂ
ಪ್ರೋದ್ಯಮ್ಯ ಮುಷ್ಟಿಂ ಪ್ರಜಹಾರ ಘೋರಂ ಪ್ರೋದ್ಯಮ್ಯ ಮುಷ್ಟಿಂ ಪ್ರಜಹಾರ ಘೋರಂ
ಸರ್ವೈರ್ಮುಖೈಃ ಶೋಣಿತಮುದ್ಗಿರನ್ ಸ
ಸರ್ವೈರ್ಮುಖೈಃ ಶೋಣಿತಮುದ್ಗಿರನ್ ಸರ್ವೈರ್ಮುಖೈಃ ಶೋಣಿತಮುದ್ಗಿರನ್
ಪೌಲಸ್ತ್ಯ ಪುತ್ರೋ ಮೃತವತ್ ಪಪಾತ.
ಸ ಪೌಲಸ್ತ್ಯಪುತ್ರೋ ಮೃತವತ್ ಪಪಾತ ಸ ಪೌಲಸ್ತ್ಯಪುತ್ರೋ ಮೃತವತ್ ಪಪಾತ.
ಹ್ಮ್ ಆಗ ಮರುತ್ತನೂಜಃ ಹನುಮಂತ ಆ ಈ ರಾವಣನ ದುರ್ನಡತೆಯನ್ನ ಕಂಡು ಕ್ರುದ್ಧ ಅಭಿನಿಷ್ಪದ್ಯ ಮುಷ್ಟಿಂ ಪ್ರೋದ್ಯಮ್ಯ ಘೋರಂ ಪ್ರಜಹಾರ. ಮರುತ್ತನೂಜನು ಹನುಮಂತನು ನೋಡಿದ ಈ ಲಕ್ಷ್ಮಣನಿಗೆ ಅವನು ಮಾಡ್ತಾ ಇರುವ ಉಪದ್ರವನ್ನ ನೋಡಿ ಕೂಡ್ಲೆ ಕ್ರುದ್ಧ ಕೋಪಗೊಂಡು ಅಭಿನಿಷ್ಪದ್ಯ ಅವನೆಡೆಗೆ ಸಾಗಿ ಮುಷ್ಟಿಂ ಮುಷ್ಟಿಯನ್ನು ಪ್ರೋದ್ಯಮ್ಯ ಜೋರಾಗಿ ಬೀಸಿ ಘೋರಂ ಪ್ರಜಹಾರ ಗಟ್ಟಿಯಾಗಿ ಹೊಡೆದ. ಆಗ ಏನಾಯ್ತು? ಸಹ ಸರ್ವೈಹಿ ಮುಖೈಹಿ ಶೋಣಿತ ಮುದ್ಗಿರನ್ ಸಹ ಪೌಲಸ್ತ್ಯ ಪುತ್ರಃ, ಆ ಪೌಲಸ್ತ್ಯನ ಮಗನಾದಂತಹ ವಿಶ್ರವಸ್ನ ಮಗನಾದಂತಹ ರಾವಣನು ಸರ್ವೈಹಿ ಮುಖೈಹಿ ಎಲ್ಲ ಮುಖಗಳಿಂದಲೂ ಕೂಡ ಶೋಣಿತಂ ನೆತ್ತರನ್ನು ಉದ್ಗಿರನ್ ಕಾರುತ್ತಾ ಮೃತವತ್ ಸತ್ತವನಂತೆ ಪಪಾತ ಬಿದ್ದ. ಅವನಿಗೆ ನೋವು ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಎಲ್ಲಾ ಬಾಯಿಂದಲೂ ಇಪ್ಪತ್ತು ತೋಳ ಹಾಕಿ ಲಕ್ಷ್ಮಣನ ಎಳಿತೀಯ, ಹಾಗಾದ್ರೆ ನಿನ್ನ ಹತ್ತು ಬಾಯಲ್ಲೂ ಕೂಡ ನೆತ್ತರು ಬರುತ್ತೆ ನೋಡು ಅಂತ ರಾಮಚಂದ್ರನ ಪರವಾಗಿ ಬದುಕನ್ನು ನಡೆಸ್ತಾ ಇದ್ದ ಲಕ್ಷ್ಮಣನಿಗೆ ಅವನು ತೊಂದರೆ ಮಾಡ್ತಾನೆ ಅಂತ ಹೊರಟ ತಕ್ಷಣವೇ ಕಾರ್ಯಪ್ರವೃತ್ತನಾಗಿ ಅವನನ್ನ ಆ ಝಾಡಿಸಿ ಗುದ್ದಿದ್ದಾನೆ ಎದೆಗೆ. ಆಗ ನೆತ್ತರು ಕಾರುತ್ತಾ ಬಿದ್ದಿದ್ದಾನೆ. ಹನುಮಂತ ಗುದ್ದಿದ, ರಾವಣ ಬಿದ್ದ. ಕ್ರುದ್ಧ ಪುಲ್ಲಿಂಗ ಪ್ರಥಮ ಏಕ, ಅಭಿನಿಷ್ಪದ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಮರುತ್ತನೂಜಃ ಮರುತಃ ತನೂಜಃ ಮರುತ್ತನೂಜಃ ಪುಲ್ಲಿಂಗ ಪ್ರಥಮ ಏಕ, ಪ್ರೋದ್ಯಮ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಮುಷ್ಟಿಂ ದ್ವಿತೀಯ ಏಕ, ಪ್ರಚಹಾರ ಲಟ್ ಲಿಟ್ ಪ್ರಥಮ ಏಕ, ಘೋರಂ ಅದು ಕ್ರಿಯಾವಿಶೇಷಣ, ಸರ್ವೈಹಿ ಮುಖೈಹಿ ತೃತೀಯ ವಿಭಕ್ತಿ ಬಹುವಚನ, ಶೋಣಿತಂ ದ್ವಿತೀಯ ಏಕ, ಉದ್ಗಿರನ್ ಉದ್ಗಿರನ್ ಉದ್ಗಿರಂತೌ ಉದ್ಗಿರಂತಹ ಶತ್ರು ಪ್ರತ್ಯಯಾಂತವಾದ ಶಬ್ದ, ಸಹ್ ಪುಲ್ಲಿಂಗ ಪ್ರಥಮ ಏಕ, ಪೌಲಸ್ತ್ಯ ಪುತ್ರಃ ಪೌಲಸ್ತ್ಯಸ್ಯ ಪುತ್ರಃ ಪುಲ್ಲಿಂಗ ಪ್ರಥಮ ಏಕ, ಮೃತವತ್ ತ ಇದು ವತ್ ಅನ್ನೋದು ಅವ್ಯಯ, ಅದರಾಗಿ ಮೃತವತ್ ಅವ್ಯಯ ಅದು ಪಪಾತ ಪತಲಗತೌ ಲಿಟ್ ಪ್ರಥಮ ಏಕ. ಭೂಷಣ್ ಅವರು ಹೇಳಿ. ಸೌಮಿತ್ರಿಮಾರ್ತಂ ಪತಿತಂ ವಿಲೋಕ್ಯ
ಸೌಮಿತ್ರಿಮಾರ್ತ್ರಂ ಪತಿತಂ ತ್ರಿಲೋಕ್ಯ ಸೌಮಿತ್ರಿ ಸೌಮಿತ್ರಿಮಾರ್ತಂ ಪತಿತಂ ತ್ರಿಲೋಕ್ಯ
ಪ್ರೇಮಾಕುಲಾತ್ಮ ಪ್ರತಿಗೃಹ್ಯ ದೋರ್ಭ್ಯಾಂ
ಪ್ರೇಮಾಕುಲಾತ್ಮಾ ಪ್ರತಿಗೃಹ್ಯ ದೌರ್ಭ್ಯಾಂ ಪ್ರೇಮಾಕುಲಾತ್ಮಾ ಪ್ರತಿಗೃಹ್ಯ ದೌರ್ಭ್ಯಾಂ
ನಿನ್ಯೇ ಹನುಮಾನ್ ಪರ ಪರಮೋಪಕಂಠಂ
ನಿನ್ನೆ ಹನುಮಾನ್ ಪರಮೋಪಕಂಠಂ ನಿನ್ನೆ ಹನುಮಾನ್ ಪರಮೋಪಕಂಠಂ
ಮಾತೇವ ಪೋತಂ ಜನಕೋಪಕಂಠಂ.
ಮಾತೇವ ಪೋತಂ ಜನಕೋಪಕಂಠಂ ಮಾತೇವ ಪೋತಂ ಜನಕೋ ಜನಕೋಪಕಂಠಂ.
ಆ ಅಂದ್ರೆ ಲಕ್ಷ್ಮಣನ ಮೇಲೆ ವಿಶೇಷವಾದ ಪ್ರೀತಿ ಇತ್ತು. ಪ್ರೇಮಾಕುಲಾತ್ಮ, ಪ್ರೀತಿಯಿಂದ ಅತ್ಯಂತ ಆತ್ಮೀಯನಂತೆ ಕಾಣ್ತಾ ಇದ್ದ ಜೀವ ಲಕ್ಷ್ಮಣ ತನ್ನ ಬದುಕನ್ನೇ ರಾಮನಿಗಾಗಿ ಮೀಸಲಿಟ್ಟವ. ಯಾರು ರಾಮನಿಗೋಸ್ಕರ ಜೀವ ತೆರುತ್ತಾನೋ ಅವನಿಗೆ ಹನುಮಂತ ಯಾವಾಗ್ಲೂ ಕಾವಲಿರ್ತಾನೆ. ರಾಮನೇ ತನ್ನ ಬದುಕು ಅಂತ ನಂಬಿದವನಿಗೆ ಎಂದೂ ಕೂಡ ಜೀವನದಲ್ಲಿ ಕಷ್ಟ ಬರುವುದಿಲ್ಲ ಅನ್ನೋದನ್ನು ತೋರಿಸಿದ ರೀತಿ ಇದು. ರಾವಣ ಕ್ಷಣ ಮಾತ್ರದಲ್ಲಿ ಎಳೆದೊಯ್ಯುವ ಅವಕಾಶ ಇತ್ತು. ದೇವರು ಒಂದು ರಕ್ಷಣೆ ಮಾಡಿದ್ದ. ಸ್ವ ಸಾಮರ್ಥ್ಯದ ಎಚ್ಚರ ಉಂಟಾದಾಗ ನಾವು ಅದರಲ್ಲಿ ಪ್ರಾಮಾಣಿಕವಾದ ಪ್ರವೃತ್ತಿಯವರಾಗಿದ್ರೆ ನಮ್ಗೆ ಯಾವ ತೊಂದರೆನೂ ಆಗಲ್ಲ ಅಂತ. ಅದರ ಜೊತೆಗೆ ಲಕ್ಷ್ಮಣ್ ಲಕ್ಷ್ಮಣನ ಮೇಲೆ ರಾವಣ ರಾಮನಿಗೆ ಪ್ರೀತಿ ಇತ್ತು ಅನ್ನುವ ಕಾರಣಕ್ಕಾಗಿ ಹನುಮಂತನು ಆ ಪ್ರೀತಿಯನ್ನು ವ್ಯಕ್ತಪಡಿಸಿ ಅಲ್ಲಿಗೆ ಬಂದ ರಾವಣನನ್ನ ಗುದ್ದಿ ಹಿಂದ ಹಿಂ ಹಿಮ್ಮೆಟ್ಟಿಸಿದ. ಹಾಗೆ ಹನುಮಾನ್ ಸೌಮಿತ್ರಿಂ ಆರ್ತಂ ಪತಿತಂ, ಪೆಟ್ಟು ತಿಂದು ಬಿದ್ದ ಆರ್ತ ದುಃಖ ದುಃಖಿತನಾದ ಸೌಮಿತ್ರಿಂ ಸೌಮಿತ್ರಿಯನ್ನ ವಿಲೋಕ್ಯ ನೋಡಿ ದೋರ್ಭ್ಯಾಂ ಪ್ರತಿಗೃಹ್ಯ ತೋಳುಗಳ ಎಳ ತೋಳುಗಳೆರಡರಿಂದೆತ್ತಿ, ಎರಡು ತೋಳುಗಳಿಂದಲೂ ಕೂಡ ಅವನನ್ನ ಎತ್ತಿ ದೋರ್ಭ್ಯಾಂ ಹನುಮಾನ್ ಪರಮೋಪಕಂಠಂ ನಿನ್ಯೆ, ಪರಮ ಅಂದ್ರೆ ಸರ್ವೋತ್ತಮನಾದಂತಹ ಶ್ರೀರಾಮನ ಹತ್ತಿರಕ್ಕೆ ಕರೆತಂದ. ಹೇಗೆ ತಾಯಿ ಬಿದ್ದ ಮಗುವನ್ನ ತಂದೆ ಹತ್ರ ಕರ್ಕೊಂಡು ಬಂದು ಕೊಡ್ತಾಳೋ ಹಾಗೆ ಮಾತೇವ ಪೋತಂ ಜನಕೋಪಕಂಠಂ, ತಾಯಿ ಪೋತ ಅಂದ್ರೆ ಮಗು ಅಥವಾ ಬಾಲಕ, ಜನಕೋಪಕಂಠಂ ತಾಯಿಯ ಬಳಿಗೆ ಕರೆತಂದು ತಂದೆಯ ಬಳಿಗೆ ಕರೆತಂದು ತಾಯಿ ಒಪ್ಪಿಸುವ ಹಾಗೆ. ತಂದೆ ತಾಯಿ ಹೇಳದೇ ಇದ್ರೆ ಅಪ್ಪ ಯಾರು ಅಂತ ಯಾವತ್ತೂ ಗೊತ್ತಾಗುದಿಲ್ಲ. ಹಾಗಾಗಿ ತಾಯಿ ತಂದೆಯನ್ನ ಪರಿಚಯಿಸುವ ದೊಡ್ಡ ಶಕ್ತಿ. ಹಾಗೇನೆ ಗುರುಗಳೇ ದೇವರನ್ನ ಪರಿಚಯಿಸಬೇಕಾದವರು. ಹಾಗಾಗಿ ಗುರುಸ್ಥಾನೀಯನಾದಂತಹ ಹನುಮಂತ ರಾವಣ ರಾವಣನಿಂದ ಘಾಸಿಯಾದ ಲಕ್ಷ್ಮಣನ್ನ ಎತ್ತಿ ಕರೆತಂದ. ಸಂಸಾರದ ಇಪ್ಪತ್ತು ತೋಳುಗಳಿಂದ ಘಾಸಿಗೊಂಡಂತಹ ನಾವು ಜೀವರು ಬಿದ್ದು ಒದ್ದಾಡಿ ಮೂರ್ಛಿತರಾದಾಗ ನಮ್ಮನ್ನು ಎತ್ತಿ ತಂದು ದೇವರ ಹತ್ರ ಕೊಟ್ಟು, ನೋಡಪ್ಪ ಇವನನ್ನ ಹೇಗಾದ್ರೂ ಮಾಡಿ ಉದ್ಧಾರ ಮಾಡು ಅಂತ ಕೊಡ್ತಾನೆ ಅನ್ನೋದನ್ನ ಲೋಕದ ಉದಾಹರಣೆಯ ಮೂಲಕ ತೋರಿಸಿಕೊಟ್ರು. ತಾಯಿ ಹೇಗೆ ಮಗುವನ್ನ ತಂದೆ ಹತ್ರ ಕರ್ಕೊಂಡು ಬಂದು ಇವನೇ ನಿನ್ನ ತಂದೆ ಅಂತ ತೋರಿಸ್ತಾಳೋ ಹಾಗೆ ಅಂತ. ಪೋತಶ್ಚ ಪೃಥುಕ ಶಿಶುಹು, ಪೋತ ಅಂದ್ರೆ ಸಣ್ಣ ಮಗು, ಸಣ್ಣ ಬಾಲಕನನ್ನ ಸಣ್ಣ ಮಗುವನ್ನ ಬಾಲ ಅಂದ್ರೆ ಸ್ವಲ್ಪ ಓಡಾಡಬಲ್ಲವ, ಬಾಲಕ ಅಂದ್ರೆ ಇನ್ನೂ ಸ್ವಲ್ಪ ಚಿಕ್ಕವನು ಅಂತ ಅರ್ಥ ನಿಜವಾಗಿ. ಪೋತ ಅನ್ನೋ ಶಬ್ದ ಸರಿ ಇದೆ. ಸೌಮಿತ್ರಿಂ ಆರ್ತಂ ಪತಿತಂ ದ್ವಿತೀಯ ಏಕ ವಿಲೋಕ್ಯ ಲೆಪ್ರತ್ಯಂತಮವ್ಯಯಂ. ಪ್ರೇಮಾಕುಲಾತ್ಮ ಪ್ರೇಮ್ಣ ಆಕುಲಃ ಆತ್ಮ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ ಪ್ರತಿಗೃಹ್ಯ ಲೆಪ್ರತ್ಯಂತಮವ್ಯಯಂ. ದೋರ್ಭ್ಯಾಂ ತೃತೀಯ ದ್ವಿವಚನ ದೋಹೋ ದೋಷೋ ದೋಷಃ ಅಂತ ಶಬ್ದ. ನಿನ್ನೆ ನೀನ್ಯ ಪ್ರಾಪಣೆ ಲಿಟ್ ಪ್ರಥಮ ಏಕ ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ. ಪರಮೋಪಕಂಠಂ ಪರಮಕಂಠ ಪರಮೋಕಂಠಂ ಉಪಕಂಠ ಅಂದ್ರೆ ಸಮೀಪ ಅಂತ ಅರ್ಥ. ಮಾತಾ ಇವ ಮಾತೇವ ಸ್ತ್ರೀಲಿಂಗ ಪ್ರಥಮ ಏಕ ಅವ್ಯಯ ಗುಣಸಂಧಿ. ಪೋತಂ ದ್ವಿತೀಯ ಏಕ ಜನಕ ಜನಕಸ್ಯ ಉಪಕಂಠಂ ಜನಕೋಪಕಂಠಂ ದ್ವಿತೀಯ ವಿಭಕ್ತಿ ಏಕವಚನ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.